ಒಳ್ಳೆಯವರ ಪರಾಕ್ರಮವನ್ನೇ ಹೊಗಳುತ್ತಿರುವೆಲ್ಲ ಮಾಧವ. ಕೈಲಾಗದ ಹೇಳಿ ಆ ಧರ್ಮನಂದನ ಸಾಧ್ವಿಯಂತ ವೇಷವನ್ನು ಧರಿಸಿ ಇಡೀ ಲೋಕವನ್ನೇ ವಂಚಿಸುತ್ತಿರುವ ನಯವಂಚಕ. ಇನ್ನು ಆ ಹೊಟ್ಟೆ ಬಾಕ ಭೀಮ ಬಂಡಿ ಬಂಡಿ ಅನ್ನವನ್ನು ತಿಂದು ಆ ಹಿಡಿಂಬನೆಂದು ಕೊಂದೇ ಎಂದು ಟೇಂಕರಿಸಿದ ಮಾತ್ರಕ್ಕೆ ಅವನು ಅಜಯನೋ? ಇಷ್ಟಕ್ಕೂ ಅವನು ಹಿಡಿಂಬನನ್ನು ಕೊಂದನೋ ಕೊಂದಿಲ್ಲವೋ ಕಂಡವರಾರು? ಒಂದು ವೇಳೆ ಕೊಂದಿದ್ದರೂ ಸಹ ಅದೂ ಕೂಡ ನಿನ್ನಂತಹ ಮಹಾನುಭಾವನ ಕೃಪಾ ಕಟಾಕ್ಷದಿಂದಲೇ ಹೊರತು ಅವನ ಸ್ವಸಾಮರ್ಥ್ಯದಿಂದಲ್ಲ. ಮಾಧವ, ಒಂದು ವೇಳೆ ಕೊಂದಿದ್ದರೆ ಆತನು ಕೊಲೆಪಾತಕನಲ್ಲವೇ?
ದುರ್ಯೋಧನ,
ಇಂತಹ ಕೊಲೆಪಾತಕನು ರುದ್ರಾಂಶ ಸಂಭೂತನೋ ಸಾವಿರ ಆನೆಯ ಬಲವುಳ್ಳವನ? ಮಾಧವ, ನನ್ನ ಪ್ರಿಯ ಸಹೋದರ ದುಶ್ಯಾಸನ ಅಂದು ತುಂಬಿದ ನಮ್ಮ ರಾಜಸಭೆಯಲ್ಲಿ ನಿನ್ನ ಪ್ರಿಯ ತಂಗಿ ಪಂಚವಲ್ಲಭೆಯನ್ನ ಮುಡಿಹಿಡಿದು ಎಳೆತಂದು ತುಂಬಿದ ರಾಜಸಭೆಯಲ್ಲಿ ಸೀರೆಯನ್ನು ಸೆಳೆಯುತ್ತಿದ್ದಾಗ ಎಲ್ಲಿ ಹೋಗಿತ್ತು ಆ ಭೀಮನ ಸಾವಿರ ಆನೆಯ ಬಲ? ಇಂತಹವನು ರುದ್ರಾಂಶ ಸಂಭೂತನೋ ಮಹಾಪರಾಕ್ರಮಿಯೋ? ಏನು ಆ ನಿನ್ನ ಪ್ರೀತಿಯ ಗೆಳೆಯ ಪಾರ್ಥ ಕೈಗೆ ಬಳೆ ತೊಟ್ಟು ಕಾಲಿಗೆ ಗೆಜ್ಜೆ ಕಟ್ಟಿಕೊಂಡು ನರ್ತಿಸುತ್ತಾ ತಕತೈ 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 ಎಂದು ನರ್ತಿಸುತ್ತಾ ನಟನೆ ಮಾಡುತ್ತಾ ಅನೇಕ ಮಹಿಳೆಯರಿಗೆ ನರ್ತನವನ್ನು ಕಲಿಸಿದಂತಹ ನಾಟ್ಯ ಪ್ರವೀಣ ನಪುಂಸಕ ಪಾರ್ಥ ಅವನು ಮಹಾಪರಾಕ್ರಮಿಯೋ? ಅವನ ಪರಾಕ್ರಮವು ನನಗೆ ಬಹಳ ಚೆನ್ನಾಗಿ ತಿಳಿದಿರುವುದು. ಇನ್ನು ಪಾಪ ಮಾದ್ರಿ ಕುಮಾರರಾದ ಆ ನಕುಲ ಸಹದೇವರು, ಒಬ್ಬ ಗೋಪಾಲಕ, ಮತ್ತೊಬ್ಬ ಅಶ್ವಪಾಲಕ. ಅವರೀರೋರು ನನ್ನ ರಾಜಸಭೆಯ ದ್ವಾರಪಾಲಕರಾಗಿರಲು ಸಹ ಅರ್ಹರಲ್ಲ. ಇಂತಹವರ ಪರಾಕ್ರಮವು ಭಾವ ಗೋಪಾಲಕನಾದ ನಿನಗತಿಶಯವೇ ಹೊರತು ಭೂಪಾಲಕನಾದ ನನಗಲ್ಲ, ನನಗಲ್ಲ ಭಾವ, ನನಗತಿಶಯವಲ್ಲ.